ಈಗ ಇವರೇನು ಹೇಳ್ತಾ ಇದ್ದಾರೆ ಈ ಸರ್ಕಾರದಲ್ಲಿ ಕಳೆದ ಒಂದು ತಿಂಗಳಿಂದ, ಸುರಂಗ ಮಾರ್ಗ ಇರಲಿ, ಔಟರ್ ಪೆರಿಫೆರಿಯಲ್ ರಿಂಗ್ ರೋಡ್ ಇರಲಿ ಬೆಂಗಳೂರು ನಗರದಲ್ಲಿ, ಇದು ಎಲ್ಲದಕ್ಕೂ 2006-7 ನಾನು ಏನು ತೀರ್ಮಾನಗಳನ್ನು ತೆಗೆದುಕೊಂಡಿದ್ದೆ, ಇವತ್ತು 14 ವರ್ಷ ಆಗಿದೆ. ಆ ತೀರ್ಮಾನಗಳು ಈಗ ಅದೇನೋ ರೀಲ್ ಮಾಡ್ತಾರೆ ಅಂತಾರಲ್ಲ, ಆ ರೀಲ್ನ ಈಗ ಅದನ್ನು ಅವತ್ತು ನಾನು ಘೋಷಣೆ ಮಾಡಿದ್ದು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದು 20 ತಿಂಗಳಲ್ಲಿ, ಅದನ್ನು ಈಗ ರೀಲ್ ಮಾಡೋಕೆ ಹೊರಟವ್ರೆ. ಹಾಂ,
ರಿವೀಲ್.
ಇದು ಯಾಕೆ ಹೇಳ್ತೀನಿ ಅಂದರೆ, ಸರ್ಕಾರ ಮನಸ್ಸು ಮಾಡಿದ್ರೆ ಯಾವುದೇ ಕೆಲಸಗಳು ಅಸಾಧ್ಯ ಇಲ್ಲ ನನ್ನ ಅಭಿಪ್ರಾಯದಲ್ಲಿ. ನಾವು ಅಸೂಯೆ ಪಡೋದ್ರಿಂದ ನಾಡಿನ ಜನತೆಗೇನು ದೊರಕಲ್ವಲ್ಲ, ನನಗೇನು ದೊರಕ್ತದೆ ಅಸೂಯೆ ಪಟ್ಟರೆ? ಆ ಪದ ಬಳಕೆ ಮಾಡಿರ್ತಕ್ಕಂಥ ವ್ಯಕ್ತಿಗೆ ಹೇಳ್ತೀನಿ, ಮೊನ್ನೆ ಬಂದಿಲ್ಲ ಅದೆಂಥದೋ ಪಾಪ, ಅದೆಂಥ ಸ್ತೋತ್ರ, ಖಡ್ಗಾಮೃತವೋ ಅದೆಂಥ ಹಾಂ ಪಾಪ ಮಾಡಿದ್ದಾರೆ.
ಖಡ್ಗಮಾಲ.
ಪ್ರತಿಯೊಬ್ಬ ಮನುಷ್ಯನಿಗೆ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತಕ್ಕಂಥದ್ದು ಎಲ್ಲರಲ್ಲೂ ಬಯಕೆ ಇರ್ತದೆ. ನಾನು ಅದು ಮಾಡಿದ್ದಕ್ಕೆ ತಪ್ಪು. ಈಗ ನಾವು ಪೂಜೆ ಮಾಡ್ತೀವಿ, ಈಗ ನನ್ನ ಆರೋಗ್ಯ ಸರಿಯಾಗಬೇಕು ಅಂತೇಳಿ ಲಕ್ಷಾಂತರ ಜನ ಪೂಜೆ ಮಾಡಿಸಿದ್ದಾರೆ. ನಾನು ಪೂಜೆ ಮಾಡ್ತಕ್ಕಂಥ ವಿಷಯದಲ್ಲಿ ಲಘುವಾಗಿ ಮಾತನಾಡಲಿಕ್ಕೂ ಹೋಗೋದಿಲ್ಲ. ಆದರೆ ಅದೇನೋ ಭಕ್ತರು, ಅದೇನೋ ದೇವಿಗೂ ನನಗೂ ಸಂಬಂಧ ಇವೆಲ್ಲ ಹೇಳ್ತಾರಲ್ಲ, ಆ ಪದ ಬಳಕೆಯಲ್ಲಿ ಶುದ್ಧತೆ ಇಲ್ಲದೇ ಇದ್ದರೆ, ಆ ಪದ ಬಳಕೆಲ್ಲ ಏನಿದೆ ಅದರಲ್ಲಿ ಯಾವುದೇ ರೀತಿಯ ಒಂದು ಅಶುದ್ಧತೆ ಇಲ್ಲದೆ ಶುದ್ಧತೆಯಿಂದ ಕಾರ್ಯವನ್ನು ನಿರ್ವಹಣೆ ಮಾಡೋದಾದರೆ ಆ ಭಗವಂತ ಕೊಡ್ತಾನೆ. ಪಾಪ ಭಗವಂತ ಕೊಟ್ಟಾಗ ಉಪಯೋಗ ಮಾಡಿ. ಈಗ ಭಗವಂತ ಕೊಟ್ಟಿಲ್ವ? ಈಗ ಉಪಮುಖ್ಯಮಂತ್ರಿಗಳಿದ್ದೀರಿ, ಇದೇನೋ ಪಾಪ ಕಳೆದ ಚುನಾವಣೆಯಲ್ಲಿ ಪೇಪರು ಪೆನ್ನು ಕೊಡಿ ಅಂತ ಅಂದ್ರಿ. ಪೇಪರು ಪೆನ್ನು ಕೊಟ್ಟು 2.5 ವರ್ಷ ಆಯಿತು. ಪೇಪರು ಪೆನ್ನು ಕೊಟ್ಟು ಬರೀ ಸುಳ್ಳು ಹೇಳೋದು ಬಿಟ್ಟರೆ ಏನು ಹೇಳ್ತೀರಿ, ಹೇಳಿದಿರಿ? ಈಗ ಈ ರಾಜ್ಯದಲ್ಲಿ ಜನಗಳ ಕಷ್ಟಗಳ ಬಗ್ಗೆ ಚರ್ಚೆ ಇಲ್ಲ, ಜನಗಳ ಬದುಕೇನಾಗಿದೆ ಅಂತ ಚರ್ಚೆ ಇಲ್ಲ. ಯಾವುದೋ ಮುಖ್ಯಮಂತ್ರಿ ಪದವಿ ಅದೇ ಒಂದು ದೊಡ್ಡ ಒಂದು ಚರ್ಚೆಗೆ ಗ್ರಾಸ್ವೇನಾಗಿದೆ. ನಾನು ಈ ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು, ಕಾಂಗ್ರೆಸ್ ನಾಯಕರಿಗೆ ಹೇಳ್ತಕ್ಕಂಥದ್ದು, ದಯವಿಟ್ಟು ಈ 2.5 ವರ್ಷ ಕಾಲ ಕಳೆದಿದ್ದು ಸಾಕು. 2.5 ವರ್ಷ ನೀವು ಯಾವ್ಯಾವ ರೀತಿ ನಡ್ಕೊಂಡಿದ್ದೀರಿ. ನನಗೆ ಸದ್ಯ ದಿನಗಳಲ್ಲಿ ನಾನು ಪ್ರೆಸ್ ಮೀಟು ಮಾಡ್ತಾ ಇರಲಿಲ್ಲ. ಆದರೆ ಈಗಿನ ಒಂದು ಪರಿಸ್ಥಿತಿಗಳಲ್ಲಿ ಜನತೆಯನ್ನು ನಾವು ಎಚ್ಚರಿಸದೇ ಇದ್ದರೆ ನಾವು ಎಲ್ಲೋ ವೈಫಲ್ಯತೆಯ ಒಂದು ಒಳಗಾಗ್ತಕ್ಕಂಥದ್ದೇನಿದೆ. ಸರ್ಕಾರಕ್ಕೆ ಹಿತವಚನ ಹೇಳ್ತಾ ಇದ್ದೇನೆ, ಅಧಿಕಾರ ಯಾರಪ್ಪನ ಆಸ್ತಿ ಅಲ್ಲ. ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಬೇಕಾದರೂ ನಾಡಿನ ಜನತೆ ಆಯ್ಕೆ ಮಾಡ್ತಕ್ಕಂಥ ಶಕ್ತಿ ಈ ಜನತೆಯಲ್ಲಿದೆ.